ವಿಜಯನಗರ ಸಾಮ್ರಾಜ್ಯವನ್ನು ರಾಜ ಕೃಷ್ಣದೇವರಾಯರು ಆಳುತ್ತಿದ್ದರು. ಅವರ ಆಸ್ಥಾನದಲ್ಲಿ ತೆನಾಲಿರಾಮರು ಸೇರಿದಂತೆ ಅನೇಕ ಬುದ್ಧಿವಂತ ಮಂತ್ರಿಗಳಿದ್ದರು. ರಾಜರು ಪ್ರಜೆಗಳನ್ನು ಬಹಳ ಪ್ರೀತಿಸುತ್ತಿದ್ದರು. ಒಂದು ದಿನ ಲಿಯೋ ಎಂಬ ಒಬ್ಬ ವಿದೇಶಿ ಪ್ರವಾಸಿ ರಾಜನ ಆಸ್ಥಾನಕ್ಕೆ ಬಂದರು. ಲಿಯೋ ರಾಜನನ್ನು ನೋಡಿ, "ರಾಜರೇ, ನಿಮ್ಮ ರಾಜ್ಯದಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತು ಯಾವುದು?" ಎಂದು ಸವಾಲು ಹಾಕಿದರು. ಮಂತ್ರಿಗಳೆಲ್ಲ ಚಿಂತೆಗೆ ಬಿದ್ದರು. ಕೆಲವರು ಚಿನ್ನ ಎಂದರೆ, ಕೆಲವರು ವಜ್ರ ಎಂದರು. ಆದರೆ ಯಾರಿಗೂ ಸರಿಯಾದ ಉತ್ತರ ಸಿಗಲಿಲ್ಲ. ರಾಜರು ತೆನಾಲಿ ರಾಮರತ್ತ ನೋಡಿದರು. ತೆನಾಲಿ ರಾಮರು ನಮಸ್ಕರಿಸಿ, "ರಾಜರೇ, ಚಿಂತಿಸಬೇಡಿ. ಅತ್ಯಂತ ಅಮೂಲ್ಯವಾದ ವಸ್ತು ಯಾವುದು ಎಂದು ನಾನು ಲಿಯೋಗೆ ತೋರಿಸುತ್ತೇನೆ" ಎಂದರು. ರಾಜರು ಅನುಮತಿ ನೀಡಿದರು. ತೆನಾಲಿ ರಾಮರು ಲಿಯೋನನ್ನು ಒಂದು ಸುಂದರವಾದ ಅತಿಥಿ ಗೃಹಕ್ಕೆ ಕರೆದುಕೊಂಡು ಹೋದರು. ಆ ಗೃಹದಲ್ಲಿ ಸಿಹಿ ತಿಂಡಿಗಳು, ರೇಷ್ಮೆ ಬಟ್ಟೆಗಳು, ಆಡಲು ಅನೇಕ ಆಟಿಕೆಗಳಿದ್ದವು. ಆದರೆ ಹೊರಗೆ ಹೋಗಲು ಮಾತ್ರ ಅನುಮತಿ ಇರಲಿಲ್ಲ. "ಇದು ಸ್ವರ್ಗದಂತೆ ಇದೆ" ಎಂದು ಲಿಯೋ ಅಂದುಕೊಂಡರು. ಅವರು ಮೊದಲು ಎಲ್ಲಾ ಸಿಹಿ ತಿಂಡಿಗಳನ್ನು ತಿಂದರು, ಹೊಸ ಬಟ್ಟೆಗಳನ್ನು ಧರಿಸಿದರು. ಆದರೆ ಒಂದು ದಿನ ಕಳೆದ ನಂತರ ಲಿಯೋಗೆ ಸ್ವಲ್ಪ ಬೇಸರವಾಯಿತು. ಲಿಯೋ ಹೊರಗೆ ಕಾವಲು ಕಾಯುತ್ತಿದ್ದ ಒಬ್ಬ ಕಾವಲುಗಾರನ ಬಳಿ ಹೋದರು. "ನಾನು ಉದ್ಯಾನವನವನ್ನು ನೋಡಬಹುದೇ?" ಎಂದು ಕೇಳಿದರು. ಕಾವಲುಗಾರ ನಮ್ರತೆಯಿಂದ, "ಕ್ಷಮಿಸಿ, ನಿಮಗೆ ಒಳಗೆ ಇರಲು ಮಾತ್ರ ಅನುಮತಿ ಇದೆ" ಎಂದನು. ಹಲವು ದಿನಗಳು ಕಳೆದವು. ಐಷಾರಾಮಿ ಜೀವನದ ನಡುವೆಯೂ ಲಿಯೋ ಮುಖ ಕಳೆದುಕೊಂಡಿತ್ತು. ಆತ ದುಃಖಿತನಾಗಿದ್ದ. ಇದನ್ನು ತಿಳಿದು ರಾಜರು ಮತ್ತು ತೆನಾಲಿ ರಾಮರು ಅವರನ್ನು ನೋಡಲು ಹೋದರು. ತೆನಾಲಿ ರಾಮರು ಲಿಯೋನನ್ನು ಕೇಳಿದರು, "ನಿಮಗೆ ಎಲ್ಲಾ ಸೌಕರ್ಯಗಳು ದೊರೆತಿವೆ. ಹಾಗಿದ್ದರೂ ಏಕೆ ದುಃಖಿತರಾಗಿದ್ದೀರಾ? ನಿಮಗೆ ಏನು ಬೇಕು?" ಲಿಯೋ ಕಣ್ಣೀರು ಹಾಕುತ್ತಾ, "ನನಗೆ ಸ್ವಾತಂತ್ರ್ಯ ಬೇಕು. ಇಲ್ಲಿಂದ ಹೊರಗೆ ಹೋಗುವ ಸ್ವಾತಂತ್ರ್ಯ ಬೇಕು" ಎಂದರು. ತೆನಾಲಿ ರಾಮರು ನಕ್ಕರು. "ರಾಜರೇ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಅಮೂಲ್ಯವಾದದ್ದು ಸ್ವಾತಂತ್ರ್ಯವೇ ಆಗಿದೆ. ಚಿನ್ನ, ವಜ್ರ ಯಾವುದೂ ಅದರ ಮುಂದೆ ನಿಲ್ಲದು." ಲಿಯೋ ತಾನು ಕಲಿತ ಪಾಠವನ್ನು ಒಪ್ಪಿಕೊಂಡನು. ರಾಜರು ಆತನಿಗೆ ಹೊರಹೋಗಲು ಅನುಮತಿ ನೀಡಿದರು.